Hello friends, welcome to my channel. Aase ಧಾರಾವಾಹಿಯ ಸೋಮವಾರದ ಸಂಚಿಕೆ ಏನಾಗಿದೆ ಅಂತ ಬನ್ನಿ ನೋಡೋಣ. ಮೊದಲನೇದಾಗಿ ಕ್ರಿಶ್ಗೆ ಬ್ಯಾಂಡೇಜ್ ಬಿಚ್ಚಬೇಕು ಅಂತ ಸೂರ್ಯ, ಮೀನಾ ಅಲ್ಲಿಗೆ ರೋಹಿಣಿಯನ್ನು ಬಂದಿರ್ತಾರೆ. ಬ್ಯಾಂಡೇಜ್ ರಿಮೂವ್ ಮಾಡಿ ಅಲ್ಲಿಂದ ಡಿಸ್ಚಾರ್ಜ್ ಮಾಡ್ತಾರೆ. ಕ್ರಿಶ್ ಮತ್ತೆ ಅವರ ಅಜ್ಜಿ ಹಾಸ್ಪಿಟಲಿಂದ ಅವ್ರ ಊರಿಗೆ ಹೋಗೋಕ್ಕೆ ತಯಾರಾಗ್ತಾರೆ. ಆಗ ಸೂರ್ಯ, ಸರಿ ಮೀನಾ, ಅವರು ಊರಿಗೆ ಹೊರಡ್ತಾ ಇದ್ದಾರಲ್ಲ, ಬಸ್ ಸ್ಟಾಪ್ಗಾದ್ರೂ ಬಿಟ್ಟು ಬರೋಣ ಬಾ ಅಂತ ಹೇಳುವಾಗ ಆಗ ಮೀನಾ, ರೋಹಿಣಿಯವರೇ ನೀವೇನು ಮಾಡ್ತೀರಾ ಅಂತ ಕೇಳ್ತಾಳೆ. ಆವಾಗ ನನಗೊಂದು ಸ್ವಲ್ಪ ಕೆಲಸ ಇದೆ ಅಂತ ಹಾಸ್ಪಿಟಲಲ್ಲೇ ಉಳಿತಾಳೆ ರೋಹಿಣಿ. ಆಗ ಮೀನಾ ರೋಹಿಣಿ ಹತ್ರ ಹೋಗಿ, ರೋಹಿಣಿಯವರೇ ಅವ್ರ ತಾಯಿ ಬಗ್ಗೆ ಏನಾದರೂ ನಿಮ್ಮ ಹತ್ರ ಹೇಳಿದ್ರಾ ಅಂತ ಕೇಳ್ತಾನೆ. ಆವಾಗ ಅಲ್ಲಿ ಸೂರ್ಯ ಬಂದು, ಬಾ ಲೇಟ್ ಆಯಿತು ಮೀನಾ ಹೋಗೋಣ ಅಂತ ಕರೀತಾನೆ. ಆಗ ಮೀನಾ ಅಲ್ಲಿಂದ ಹೊರಡ್ತಾಳೆ. ಸೂರ್ಯ ಕೃಷ್ಣ ಎತ್ಕೊಂಡು ಆಚೆ ಹೋಗುವಾಗ ಕ್ರಿಶ್ ರೋಹಿಣಿಗೆ ಬಾಯ್ ಮಾಡ್ತಾ ಇರ್ತಾನೆ. ಮರುದಿನ ಮೀನಾ ರಂಗನಾಥ್ಗೆ ಟಿಫನ್ ಕೊಡುವಾಗ ಅಲ್ಲಿಗೆ ಸೂರ್ಯ ಬರ್ತಾನೆ. ಆಗ ಮೀನಾ, ಅಯ್ಯೋ ರೀ ಇದು ನಿಮ್ಗಲ್ಲ, ಇದು ಮಾವನ್ ಮಾತ್ರ ಮಾಡಿದ್ದು, ನಿಮಗೆ ಬೇರೆ ಏನಾದರೂ ಟಿಫನ್ ಮಾಡ್ಕೊಂಬರ್ತೀನಿ ಅಂತಾಳೆ. ಆಗ ಸೂರ್ಯ, ಸರಿ ಕಣೆ ಅಪ್ಪನಿಗೂ ಇನ್ನೊಂದು ಸ್ವಲ್ಪ ಟಿಫನ್ ತಗೊಂಬಾ ಅಂತ ಹೇಳಿದಾಗ ರಂಗನಾಥ್, ಇಲ್ಲ ಕಣಪ್ಪ ನನಗೆ ಹೊಟ್ಟೆ ಫುಲ್ ತುಂಬೋಗಿದೆ, ನನಗೆ ತಿನ್ನೋಕ್ಕೂ ಜಾಗ ಇಲ್ಲ ಎಕ್ಸ್ಟ್ರಾ, ನೀವೇ ತಿನ್ರಿ ಅಂತ ಹೇಳ್ತಾನೆ. ಸೂರ್ಯ ಟಿಫನ್ ತಿಂದಾದ್ಮೇಲೆ ಸೂರ್ಯ ಮತ್ತೆ ರಂಗನಾಥ್ ವಾಕಿಂಗ್ ಹೋಗುವಾಗ ಅಲ್ಲಿಗೆ ಶಾಂತಿ ಬಂದ್ಬಿಟ್ಟು, ಏನು ಈ ಅವತಾರದಲ್ಲಿ ಹೋಗ್ತೀರಾ ಅಂತ ಕೇಳಿದಾಗ ಅವಾಗ ಸೂರ್ಯ, ಅಪ್ಪ ಯಾವ್ದ್ರಲ್ಲಿ ಹೋದ್ರೂ ಚಂದ ಇರುತ್ತೆ, ಏನ್ ಇವಾಗ ಅಂತ ಕೇಳ್ತಾನೆ. ಆಗ ಶಾಂತಿ ಹಂಗೆ ಬೇಜಾರು ಮಾಡ್ಕೊಂಡು, ಏನು ಎರಡನೇ ಮದುವೆಗೂ ತಯಾರಾಗಿದ್ದೀರಾ ನೀವು ಅಂತಾನೆ. ಆವಾಗ ಸೂರ್ಯ, ಅಯ್ಯೋ ಎರಡನೇ ಮದುವೆನ ಅಪ್ಪ ಆಗೋದಾದ್ರೆ ಆಗಲಿ, ಅವಾಗಾದ್ರೂ ನೆಮ್ಮದಿಯಾಗಿರುತ್ತಾ ಏನೋ ಅಂತ ಹೇಳ್ತಾನೆ. ಆಗ ಅಲ್ಲಿಗೆ ರೋಹಿಣಿ ಮತ್ತೆ ಮನೋಜ್ ಬರ್ತಾನೆ. ಅವಾಗ ಅವಾಗ ಸೂರ್ಯ, ಅಪ್ಪ ನೀನು ಹೂ ಅನ್ನಪ್ಪ, ಇವಾಗಲೂ ನಾವು ಹುಡುಕಿ ಹುಡುಕ್ತೀವಿ ಅಂತ ಹೇಳ್ತಾನೆ. ಆಗ ಮನೋಜ್, ಏನೋ ನೀನು ಇವಾಗ ಅಪ್ಪಂಗೆ ಹುಡುಕಿ ಹುಡ್ಕೋ ಕೆಲಸ ಮಾಡ್ತಾ ಇದೀಯಾ ಅಂತಾನೆ. ಆಗ ರಂಗನಾಥ್, ಸಾಕು ಸುಮ್ಮನೆ ಇಲ್ಲ ಬಿಡ್ರೆ ಅಂತ ಹೇಳಿದಾಗ ಸೂರ್ಯ ಅಲ್ಲಿಗೆ ಸುಮ್ಮನಾಗ್ತಾನೆ. ಅಲ್ಲಿಗೆ ಮೀನಾ ಟೀ ತಗೊಂಡ್ಬರ್ತಾಳೆ. ಮತ್ತೆ ಇದ್ಯಾಕೆ ಮಾವ ಈ ಹೊಸ ಡ್ರೆಸ್ ಹಾಕೊಂಡಿದ್ದೀರಾ ಅಂತ ಕೇಳಿದಾಗ, ಏನಪ್ಪ ಏನಾದರೂ ರಿಜಿಸ್ಟರ್ ಮ್ಯಾರೇಜ್ ಆಗಕ್ಕೆ ಹೋಗ್ತಾ ಇದೀಯಾ ಹೇಳಪ್ಪ ನಾನು ಬರ್ತೀನಿ ಅಂತ ಹೇಳಿದಾಗ ಸುಮ್ಮನೆ ಇರೋ ಅಂತ ಹೇಳ್ತಾನೆ ರಂಗನಾಥ್. ನನ್ನ ಫ್ರೆಂಡ್ ಮಗಂದು ಮದುವೆ ಇತ್ತು, ಅದಕ್ಕೆ ಅಲ್ಲೆಲ್ಲರೂ ಬರ್ತಾ ಇದ್ದಾರೆ, ನಾನು ಅಲ್ಲಿಗೆ ಹೋಗ್ತಾ ಇದ್ದೀನಿ ಅಂತಾನೆ ರಂಗನಾಥ್. ಆಗ ಸೂರ್ಯ, ಸರಿ ಕಣಪ್ಪ ಹೋಗು, ಒಂದೇ ಹತ್ರ ಇರಬೇಡ, ಈ ಸಕ್ಕರೆ ಮಾತು ಕೇಳಿ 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 ನಿಂದು ತಲೆ ಕೆಟ್ಟೋಗುತ್ತೆ ಅಷ್ಟೇ ಅಂತ ಹೇಳ್ತಾನೆ. ಆಗ ಅಲ್ಲೇ ಇದ್ದ ಶಾಂತಿ, ಏನೋ ಇಂಡೈರೆಕ್ಟಾಗಿ ನನಗೆ ಹೇಳ್ತಾ ಇದೀಯಾ ಅಂತ ಹೇಳ್ತಾಳೆ. ಆಗ ಸೂರ್ಯ, ಇಂಡೈರೆಕ್ಟು ಪಂಡೈರೆಕ್ಟು ಏನೂ ಇಲ್ಲ, ಡೈರೆಕ್ಟಾಗೆ ಹೇಳ್ತೀನಿ ಕೇಳ್ಕೊ ಅಂತ ಹೇಳ್ತಾನೆ. ಆಗ ಮೀನಾ ಸುಮ್ಮನೆ ಇರ್ರಿ ಅಂತ ಹೇಳ್ತಾನೆ. ಅವಾಗ ಸೂರ್ಯ ಸುಮ್ಮನೆ ಆಗ್ತಾನೆ. ಆಚೆ ಹೊರಡ್ತಿದ್ದ ರಂಗನಾಥ್, ನಾನು ಬರೋದು ಲೇಟ್ ಆಗುತ್ತೆ, ನೈಟ್ ಆಗುತ್ತೆ ಅಂತ ಹೇಳ್ತಾನೆ. ಆಗ ಶಾಂತಿ, ರಾತ್ರಿನ ಅಲ್ಲಿವರೆಗೂ ಏನ್ ಮಾಡ್ತೀರಾ ಅಂತ ಕೇಳ್ತಾಳೆ. ಆಗ ಸೂರ್ಯ, ಅಪ್ಪ ಹೋಗ್ತಾ ಇರೋದು ಮದುವೆ ಮಾಡ್ಕೊಳಕ್ಕಲ್ಲ, ಫ್ರೆಂಡ್ಸ್ ಜೊತೆ ಹೋಗ್ತಾ ಇರೋದು, ರಾತ್ರಿನಾದ್ರೂ ಬರ್ಲಿ ಬೆಳಗ್ಗೆನಾದ್ರೂ ಬರ್ಲಿ, ಅಪ್ಪ ನೀನ್ ಆರಾಮಾಗಿ ಹೋಗಿ ಆರಾಮಾಗಿ ಬಾ ಅಂತ ಸೂರ್ಯ ಹೇಳ್ತಾನೆ. ಆಗ ರಂಗನಾಥ್, ಏ ಶಾಂತಿ ಇವತ್ತು ರಾತ್ರಿನೇ ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾನೆ. ಅಲ್ಲೇ ಇದ್ದ ಸೂರ್ಯ, ಸರಿಯಪ್ಪ ನಾನು ನಿಮ್ಮನ್ನ ಬಿಟ್ಟು ಬರ್ತೀನಿ ಬನ್ನಿ ಅಲ್ಲಿಗೆ ಅಂತ ಅಲ್ಲಿಂದ ಕರ್ಕೊಂಡು ಹೋಗ್ತಾನೆ. ಇವತ್ತಿನ ಈ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗಿದೆ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇದೇ ಥರ ಸೀರಿಯಲ್ ಅಪ್ಡೇಟ್ ಮಾಡ್ತಾ ಇರ್ತೀನಿ. Thank you.